ಎಲ್ಲರಿಗೂ ನಮಸ್ಕಾರ. ನಿರ್ಮಲ ವಾಣಿ ವಾಹಿನಿಯ ವೀಕ್ಷಕ ಬಾಂಧವರಿಗೆಲ್ಲ ಸುಸ್ವಾಗತ. ಇಂದಿನ ಉಪಶೀರ್ಷಿಕೆ ಸಮಸ್ಯೆಗೆಲ್ಲಿ ಪೂರಣ. ಎರಡು ಮಿರಬಹುದು ದಿಟ ಶಿವರುದ್ರನಲೆ ಬೊಮ್ಮ, ಎರಡು ಮಿರಬಹುದು ದಿಟ ಶಿವರುದ್ರನಲೆ ಬೊಮ್ಮ, ಕರವೊಂದರಲಿ ವೇಣು ಶಂಖವೊಂದರಲಿ, ಕರವೊಂದರಲಿ ವೇಣು ಶಂಖವೊಂದರಲಿ, ಬೆರಳ್ಗಳೆರಡಾನು ಮಿರೆ ಕೈ ಚಿಟಿಕೆಯಾಡುವುದು, ಬೆರಳ್ಗಳೆರಡಾನು ಮಿರೆ ಕೈ ಚಿಟಿಕೆಯಾಡುವುದು, ವರವನಾಡುವುದೆಂತೋ ಮಂಕುತಿಮ್ಮ ಮಂಕುತಿಮ್ಮ. ಎರಡು ಮಿರಬಹುದು ದಿಟ ಶಿವರುದ್ರನಲೆ ಬೊಮ್ಮ, ಕರವೊಂದರಲಿ ವೇಣು ಶಂಖವೊಂದರಲಿ, ಬೆರಳ್ಗಳೆರಡಾನು ಮಿರೆ ಕೈ ಚಿಟಿಕೆಯಾಡುವುದು, ಬೆರಳ್ಗಳೆರಡಾನು ಮಿರೆ ಕೈ ಚಿಟಿಕೆಯಾಡುವುದು, ಹೊರವನಾಡುವುದೆಂತೋ ಮಂಕುತಿಮ್ಮ ಮಂಕುತಿಮ್ಮ. ವೇಣು ಅಂದರೆ ಕೊಳಲು, ವರವ ಅಂದರೆ ಒಬ್ಬನೇ. ಈ ಜಗತ್ತಿನಲ್ಲಿ ಸೃಷ್ಟಿ ಸ್ಥಿತಿಲಯ ಇವುಗಳ ಚಿಂತನೆ ಬಹಳ ಅದ್ಭುತವಾಗಿದೆ. ಈ ಅದ್ಭುತವಾದಂಥ ಚಿಂತನೆಯನ್ನ ಸಾಮಾನ್ಯ ಜನರಿಗೆ ಅರ್ಥ ಮಾಡಿಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ. ಇದು ಬಹಳ ಕಠಿಣವಾದಂಥದ್ದು. ಕೈ ಬೆರಳುಗಳು ಎರಡಿದ್ರೆ ಮಾತ್ರ ನಾವು ಚಿಟಿಕೆ ಹೊಡೆಯಕ್ಕೆ ಸಾಧ್ಯ. ಹೀಗೆ ನಾವು ಯಾವುದಾದ್ರೂ ಏನಾದ್ರೂ ಕೆಲಸ ಮಾಡಬೇಕು ಅಂದ್ರೆ ಎರಡು ವಸ್ತುಗಳ ಸಹಾಯ ಸಹಕಾರ ಬೇಕೇ ಬೇಕು. ಹಾಗೆ ಪರಮಾತ್ಮ ಶ್ರೀಕೃಷ್ಣ ಒಂದು ಕೈಯಲ್ಲಿ ಕೊಳಲನ್ನು, ವೇಣು ಅಂದರೆ ಕೊಳಲನ್ನ ಇಟ್ಟುಕೊಂಡು ಕೊಳಲನ್ನ ಊದಿ ತನ್ನ ಭಕ್ತ ಜನರಿಗೆ ಆಹ್ಲಾದ ಪಡಿಸ್ತಾನೆ. ಮತ್ತೆ ಇನ್ನೊಂದು ಕೈಯಲ್ಲಿ ಶಂಖವನ್ನ ಇಟ್ಟುಕೊಂಡಿದ್ದಾನೆ. ಆ ಶಂಖನಾದ ಮಾಡ್ತಾನೆ. ಆ ಶಂಖನಾದದಿಂದ ದುರುಳರನ್ನ, ಅವರ ದುರುಳರ ಎದೆ ಝಲ್ಲೆನಿಸ್ತಾನೆ. ಝಲ್ಲೆನಿಸಿ ಅವರನ್ನ ಸಂಹಾರ ಮಾಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅಂದರೆ ಎರಡು ಕೈಗಳಲ್ಲಿ ಎರಡು ರೀತಿಯ ಕೆಲಸ, ಒಂದು ಶಿಷ್ಟ ರಕ್ಷಣೆ, ಇನ್ನೊಂದು ದುಷ್ಟ ಸಂಹಾರ.
ಈ ಎರಡನ್ನೂ ಸಹ ಪರಮಾತ್ಮ ಮಾಡ್ತಾ ಇದ್ದಾನೆ. ಹೀಗೆ ಎರಡು ಇರುವಂಥದ್ದು ದಿಟ ಅಂದರೆ ನಿಜ, ನಿಜವಾದದ್ದು ಯಾವುದು? ಒಂದು ಶಿಷ್ಟ ಶಕ್ತಿ, ಇನ್ನೊಂದು ದುಷ್ಟ ಶಕ್ತಿ. ಈ ಎರಡೂ ಶಕ್ತಿಗಳನ್ನ ಪರಮಾತ್ಮ ಯಾವ ರೀತಿ ಶಿಷ್ಟರ ರಕ್ಷಣೆ, ದುಷ್ಟರ ಶಿಕ್ಷಣೆ ಎರಡನ್ನು ಹೇಗೆ ಮಾಡ್ತಾನೆ ಅನ್ನೋದನ್ನ ಇಲ್ಲಿ ನೋಡಿದ್ವಿ. ಹಾಗೆ ಶುಭ ಶಿವ ಶಂಕರ, ಪರಮಾತ್ಮನ ಕೈಯಲ್ಲಿ ಏನಿದೆ? ಒಂದು ಕೈಯಲ್ಲಿ ವೇಣು, ಅದರಿಂದ ಅವನು ಏನ್ ಮಾಡ್ತಾ ಇದ್ದಾನೆ? ಶುಭಕರವಾದಂತಹ ಶುಭ ಶಿವ ಶಂಕರ, ಅವನು ಶುಭ, ಇವನನ್ನು ಶಿವ ರುದ್ರ ನಲೆ ಬೊಮ್ಮ ಅಂತ ಹೇಳ್ತಾರೆ. ಶಿವ ರುದ್ರ ನಲೆ ಬೊಮ್ಮ. ಶಿವ ಅಂತಂದ್ರೆ ಏನಿಲ್ಲಿ? ಬಹಳ ಶುಭ ಮಂಗಳವಾದಂತ ಒಂದು ರೂಪ ಪರಮಾತ್ಮಂದು. ಶ್ರೀಕೃಷ್ಣ ಒಂದು ರೂಪದಿಂದ ಶುಭ ಮಂಗಳ ಶಿವ ಅಂತ ಅನ್ನಿಸ್ಕೊಂಡು ಭಕ್ತ ಜನರನ್ನ ಸಲಹುತ್ತಾನೆ. ಇನ್ನೊಂದು ರೂಪದಿಂದ ರುದ್ರ, ಭಯಂಕರ ರುದ್ರನಾಗಿ ದುಷ್ಟರ ಸಂಹಾರ ಮಾಡಿ ದುಷ್ಟರನ್ನ ಶಿಕ್ಷಿಸ್ತಾನೆ. ಈ ಎರಡು ರೂಪಗಳು ಪರಮಾತ್ಮನದು. ಹೀಗೆ ಪರಮಾತ್ಮ ನಾನಾ ರೂಪದಲ್ಲಿ ಪ್ರಕೃತಿಯೊಡನೆ ಸೇರಿಕೊಂಡು ಪ್ರಕೃತಿಯೊಡಗೂಡಿ ಅವನು ನಾನಾ ದೇವತೆಗಳೆಲ್ಲ ದೇವತೆಗಳ ಅಂತರ್ಯಾಮಿಯಾಗಿದ್ದುಕೊಂಡು ಎಲ್ಲ ಕಾರ್ಯಗಳನ್ನು ಸಹ ಮಾಡಿಸ್ತಾನೆ. ಇದು ಆತನ ಅದ್ಭುತವಾದ ಲೀಲೆ. ಬ್ರಹ್ಮವೇ ಸತ್ಯ, ಸೃಷ್ಟಿಗೆ ಮಿಥ್ಯೆ ಎನ್ನೋಡೆ, ಸಂಬಂಧವಿಲ್ಲವೇನ್ ಆ ವಿಷಯ ಯುಗಕ್ಕೆ. ನಮ್ಮ ಕಣ್ಮನಸುಗಳೇ ನಮಗೆ ಸೆಟೆ ಪೇಳುಗೊಡೆ, ನಮ್ಮ ಕಣ್ಮನಸುಗಳೇ ನಮಗೆ ಸೆಟೆ ಪೇಳುಗೊಡೆ, ನಮ್ಮೂದ ದಾರನೋ ಮಂಕುತಿಮ್ಮ ಮಂಕುತಿಮ್ಮ. ಬ್ರಹ್ಮವೇ ಸತ್ಯ, ಸೃಷ್ಟಿಗೆ ಮಿಥ್ಯೆ ಎನ್ನೋಡೆ, ಸಂಬಂಧವಿಲ್ಲವೇನ್ ಆ ವಿಷಯ ಯುಗಕ್ಕೆ. ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವೊಡೆ, ನಮ್ಮೂದ ದಾರನೋ ಮಂಕುತಿಮ್ಮ ಮಂಕುತಿಮ್ಮ. ಮಿಥ್ಯೆ ಅಂದರೆ ಸುಳ್ಳು, ಯುಗ ಅಂದರೆ ಎರಡರ ಜೋಡಿ, ಸುಳ್ಳು ಮತ್ತು ಸತ್ಯ. ಈ ಎರಡರ ಜೋಡಿಯು ಸಹ ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಬ್ರಹ್ಮನ ಇರುವಿಕೆ ಸತ್ಯವಾಗಿರುವಂಥದ್ದು. ಬ್ರಹ್ಮ ಇದ್ದಾನೆ, ಅವನು ಸತ್ಯ ಅಂತ ಎಲ್ಲರೂ ನಾವು ನಂಬ್ತೇವೆ. ಆದ್ರೆ ಅವನು ಮಾಡಿದ ಸೃಷ್ಟಿ ಮಾತ್ರ ಮಿಥ್ಯೆ ಅಂತ ಹೇಳೋದು ಹೇಗೆ? ಅವನು ಸೃಷ್ಟಿಸಿರುವ ಜಗತ್ತು ಮಿಥ್ಯೆ, ಅದು ಸುಳ್ಳು ಅನ್ನೋದಾದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ಸತ್ತೆ. ಇದು ನಮ್ಗೆ ಯೋಚನೆ ಬಂದೇ ಬರುತ್ತೆ ಅಲ್ವೇ? ಸತ್ಯವಾದ ಬ್ರಹ್ಮನಿಗೂ ಅವನೇ ಸೃಷ್ಟಿಸಿದಂತಹ ಸೃಷ್ಟಿಗೂ ಯಾವ ಸಂಬಂಧನೂ ಇಲ್ವೇ ಇಲ್ವಾ? ಹಾಗಾದ್ರೆ ಜಗತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಅದನ್ನ ನಾವು ಅನುಭವಿಸ್ತಾ ಇದ್ದೇವೆ, ಎಲ್ಲವೂ ನಮಗೆ ಗೊತ್ತಾಗ್ತಾ ಇದೆ. ಹೀಗಿದ್ದು ಸಹ ನಾವು ಸೃಷ್ಟಿ ಮಿಥ್ಯೆ ಅಂತ ಹೇಳೋದು ಹೇಗೆ? ನಮ್ಮ ಕಣ್ಣು ಮನಸ್ಸೇ ನಮಗೆ ಸುಳ್ಳನ್ನು ಹೇಳಿದ್ರೆ ನಾವು ಯಾರನ್ನ ನಂಬಬೇಕು ಎಂಬ ದ್ವಂದ್ವ ವಿಚಾರ ಮನದಲ್ಲಿ ಸಂಶಯವನ್ನ ಮೂಡಿಸಿದೆ. ಬಚ್ಚಿಟ್ಟುಕೊಂಡಿಹುದೇ ಸತ್ಯ ಮಿಥ್ಯೆಯ ಹಿಂದೆ, ಬಚ್ಚಿಟ್ಟುಕೊಂಡಿಹುದೇ ಸತ್ಯ ಮಿಥ್ಯೆಯ ಹಿಂದೆ, ನಚ್ಚುವುದೇ ಮರೆಯೊಳೈಹುದನೇ ಸತ್ಯವೆಂದು, ಅಚ್ಚರಿಯ ತಂತ್ರವಿದು ಬ್ರಹ್ಮ ಸೃಷ್ಟಿಗಳೇಕೋ ಮುಚ್ಚಿಹವು ಸಾಜತೆಯ ಮಂಕುತಿಮ್ಮ ಮಂಕುತಿಮ್ಮ. ಬಚ್ಚಿಟ್ಟುಕೊಂಡಿಹುದೇ ಸತ್ಯ ಮಿಥ್ಯೆಯ ಹಿಂದೆ, ನಚ್ಚುವುದೇ ಮರೆಯೊಳಿಹುದನೇ ಸತ್ಯವೆಂದು, ಅಚ್ಚರಿಯ ತಂತ್ರವಿದು ಬ್ರಹ್ಮ ಸೃಷ್ಟಿಗಳೇಕೋ ಮುಚ್ಚಿಹವು ಸಾಜತೆಯ ಮಂಕುತಿಮ್ಮ ಮಂಕುತಿಮ್ಮ. ಅಚ್ಚರಿ ಎಂದರೆ ಆಶ್ಚರ್ಯ, ಸಹಜತೆ, ಸಹಜತೆ, ಸಹಜವಾಗಿ ಇರುವಂಥದ್ದು. ಸತ್ಯಂ ಶಿವಂ ಸುಂದರಂ ಎಂಬಂತೆ ಸತ್ಯವು ಶುಭಕರವಾಗಿ ಸುಂದರವಾಗಿ ಇರುವಂಥದ್ದು. ಹೀಗಿದ್ದು ಮಿಥ್ಯೆಯ ಹಿಂದೆ ಅಡಗಿರುವುದು ಏಕೆ? ಇಷ್ಟು ಚೆನ್ನಾಗಿದೆ ಈ ಸತ್ಯ, ಆದರೆ ಇದರ ಹಿಂದೆ, ಇದು ಮಿಥ್ಯೆಯ ಹಿಂದೆ ಅಡಗಿಕೊಂಡು ಬಿಟ್ಟಿದೆ. ಇದು ಯಾಕೆ ಹೀಗೆ? ಸತ್ಯ ನೇರ, ನಿಷ್ಠುರ, ಕಹಿ, ಪ್ರಾಮಾಣಿಕ, ನಿತ್ಯ ನಿರಂತರವಾದದ್ದು. ಇದನ್ನು ಯಾವುದೇ ರೀತಿಯಲ್ಲೂ ವಿಕಾರಗೊಳಿಸಲು ಸಾಧ್ಯ ಇಲ್ಲ. ಮಿಥ್ಯೆ ಸತ್ಯಕ್ಕೆ ತದ್ವಿರುವ ತದ್ವಿರುದ್ಧವಾದದ್ದು. ಸತ್ಯವನ್ನ ಮರೆಮಾಚುವ ಸುಳ್ಳು ಹೆಚ್ಚು ಆಕರ್ಷವಾಗಿ ಆಕರ್ಷಕವಾಗಿ ಇರುತ್ತದೆ. ಅಂದ್ರೆ ಸತ್ಯ ಯಾವಾಗ್ಲೂ ಒಂದು ರೀತಿ ಮುಚ್ಚಿಕೊಂಡೇ ಇರುತ್ತೆ, ಮರೆಯಾಗೇ ಇರುತ್ತೆ, ಅದು ಕಾಣಿಸೋದೇ ಇಲ್ಲ. ಯಾಕೆ ಅಂದ್ರೆ ಈ ಮಿಥ್ಯೆಗೆ ಒಂದು ರೀತಿಯ ಸುಳ್ಳು ಅಂತ ಹೇಳ್ತೀವಲ್ಲ, ಇದು ಬಹಳ ಸತ್ಯಕ್ಕೆ ತದ್ವಿರುದ್ಧವಾದಂತ ತದ್ವಿರುದ್ಧವಾದ ಗುಣಗಳನ್ನ ಇದು ಹೊಂದಿದೆ. ಹಾಗಾಗಿ ಈ ಸತ್ಯಕ್ಕೆ, ಸುಳ್ಳಿಗೆ ಏನಪ್ಪಾ ಅಂದ್ರೆ ನೂರು ಮುಖ, ಸತ್ಯಕ್ಕೆ ಒಂದೇ ಮುಖ. ಸತ್ಯಕ್ಕೆ ಒಂದೇ ಮುಖ, ಸುಳ್ಳಿಗೆ ನೂರು ಮುಖ. ಹೀಗಾಗಿ ಈ ಸುಳ್ಳು ಹೆಚ್ಚು ಆಕರ್ಷಕವಾಗಿ ಇದೆ. ಸತ್ಯವನ್ನ ಮೀರಿ ನಿಂತು ಜನಮನದಲ್ಲಿ ಇದು ಶಾಶ್ವತವಾಗಿ ನೆಲೆಯೂರಿ ಬಿಡುತ್ತೆ. ಸತ್ಯವಂತರಿಗಿದು ಕಾಲವಲ್ಲ ಎಂಬ ದಾಸವಾಣಿಯಂತೆ ಸತ್ಯ ನಿಷ್ಠಾವಂತರನ್ನು ಜನ ನಿಕೃಷ್ಟರಾಗಿ ಕಾಣುತ್ತಾರೆ. ಆದರೂ ಸತ್ಯ ಸತ್ಯವೇ, ಅದು ತನ್ನ ಪ್ರಭಾವವನ್ನು ಪ್ರಚುರಪಡಿಸುತ್ತೆ. ಬ್ರಹ್ಮ ಸೃಷ್ಟಿಗಳು ಸಹಜತೆಯನ್ನು ಮರೆ ಮಾಡಿರುವುದು ಅಚ್ಚರಿಯ ಉಪಾಯ ಅನ್ನುತ್ತಾರೆ ಕವಿ.
ಇಂದಿಗೆ ಈ ಸಂಚಿಕೆಯನ್ನ ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ತಮ್ಮೆಲ್ಲರಿಗೂ ನಮಸ್ಕಾರ.